ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಿನ್ನೆಲೆ ಖಾಕಿ ಅಲರ್ಟ್ ಆಗಿದೆ. ಅಧಿಕಾರಿಗಳ ಸಭೆ ಬಳಿಕ ನಗರ ಪೊಲೀಸ್ ಆಯುಕ್ತರು ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ವಿಭಾಗದ ಡಿಸಿಪಿ ಮತ್ತು ಎಸಿಪಿಗಳ ಜೊತೆ ಸಭೆ ಮಾಡಿದ್ದೇವೆ. ಅಹಿತಕರ ಘಟನೆ ನಡೆದಂತೆ ಕ್ರಮ ಕೈಗೊಳ್ಳೋಕೆ ಸೂಚನೆ ಕೊಟ್ಟಿದ್ದೇವೆ. ನಿಯಮ ಉಲ್ಲಂಘನೆ ಆದರೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರೇ ನಿಯಮಗಳನ್ನು ಉಲ್ಲಂಘಿಸಿದರೆ ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮ್ಮ D C Ps, joint commissioners ಮತ್ತು ಎ ಸಿ ಪಿಸ್ ಅವ್ರದ್ದು ಒಂದು ಎಂಟೈರ್ ಸಿಟಿದು ಒಂದು ನಾವು ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಇದೇ ವಾರ ಇಲ್ಲಿ ಹಬ್ಬ ಸ್ಟಾರ್ಟ್ ಆಗ್ತಾಯಿದೆ ಮತ್ತು ದೊಡ್ಡ ದೊಡ್ಡ ಪ್ರೊಸೆಷನ್ಸ್ ಕೂಡ ಇದೆ. ಸೊ ನಮ್ಮ law and order officers, traffic officers ಎಲ್ಲರೂ ಆ, ನಮ್ಮ ಒಂದು ಮೀ ಮೀಟಿಂಗ್ ಮಾಡಿ ಅವ್ರವ್ರ ಸ್ಕೀಮ್ ಏನೇನು ಅವರು ಮಾಡ್ಕೊಂಡಿದ್ದಾರೆ, ಅವರು ಪ್ರೊಸೆಷನ್ಸ್ದು ರೂಟು ಮತ್ತು ಎಲ್ಲೆಲ್ಲಿ ಡೈವರ್ಷನ್ಸ್ ಇದೆ ಟ್ರಾಫಿಕ್ ಬಗ್ಗೆ ಅಥವಾ ಎಲ್ಲಿ ಇಮರ್ಷನ್ಸ್ ಅದು ವ್ಯವಸ್ಥೆ ಆಗ್ತಾಯಿದೆ. ಸೊ ಅದರದ್ದು ನಾವು ಪ್ರತಿಯೊಂದು ಆಫೀಸರ್ಸ್ದು ಅವ್ರದ್ದು ಫೀಡ್ಬ್ಯಾಕ್ ತೊಗೊಂಡಿದ್ದೀವಿ, ಆ, ಯಾವ ರೀತಿ ಅವ್ರ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾರೆ ಅವರು. ಇದರಲ್ಲಿ ಇಮರ್ಷನ್ಸ್ ಬಗ್ಗೆ ಸ್ವಲ್ಪ ಇನ್ನು ಎಕ್ಸ್ಟ್ರಾ ಈ ಸರಿ ಬಿ ಬಿ ಎಂ ಪಿ ಅವ್ರ ಜಾಗ ಮಾಡ್ತಾಯಿದ್ದಾರೆ ಅವರು ಅಲ್ಲಿ. ಅದಕ್ಕೋಸ್ಕರ ರೂಟಲ್ಲಿ ಏನೇನು ಬದಲಾವಣೆ ಮಾಡ್ಬೋದು, ಅಲ್ಲಿಗೆ ಇನ್ನೂ ಅನುಕೂಲ ಆಗಲಿ ಪ್ರೊಸೆಷನ್ಸ್ ಹೋಗಲಿಕ್ಕೆ ಅಥವಾ ಗಣೇಶ ವಿಸರ್ಜನೆ ಮಾಡಲಿಕ್ಕೆ, ಅದು ಎಲ್ಲ ಡಿಸ್ಕಷನ್ ಆಯಿತು. ಬೇರೆ ಬೇರೆ ರೀತಿಯಿಂದ ಮ್, ಯಾವುದು ಕ್ಲಿಯರೆನ್ಸ್ ಬೇಗ ಸಿಗಬೇಕು ಮತ್ತು ಕೆಲವು ಕಡೆ ರೋಡ್ ಕೆಲಸ ಆಗ್ತಾಯಿದೆ, ಇನ್ನೂ ಆಗಿಲ್ಲ, ಅಥವಾ ಆ, ಕೆಲವು ಕಡೆ ಇದು ನಮ್ಮ ಪರ್ಮಿಷನ್ಸ್ ಇನ್ನೂ ಸಿಕ್ಕಿಲ್ಲ, ಅದು ಎಲ್ಲ ಸ್ಪೀಡಪ್ ಮಾಡಲಿಕ್ಕೆ ನಾನು ಹೇಳಿದ್ದೀನಿ. ಆ ಜೊತೆಗೆ ಅವ್ರದ್ದು ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ ಏನಿದೆ ನಮ್ಮ ಆಫೀಸರ್ಸ್ದು, ಸ್ಟ್ರೈಕಿಂಗ್ ಪಾರ್ಟಿ ಇರ್ತದೆ ನಮ್ಮಲ್ಲಿ, K S R P, C R, civil police, ಅದೆಲ್ಲ ಏನೇನು ರಿಕ್ವೈರ್ಮೆಂಟ್ ನಾವು ತೊಗೊಂಡಿದ್ದೀವಿ, ಆ ಪ್ರಕಾರ ನಾವು ಅವ್ರಿಗೆ ನಮ್ಮ ರಿಸರ್ವ್ ಫೋರ್ಸಿಂದ ಮತ್ತು ಕೆ ಎಸ್ ಆರ್ ಪಿಯಿಂದ ಸ್ಟ್ರೈಕಿಂಗ್ ಪಾರ್ಟಿ ಕೊಡ್ತೀವಿ. ಸೊ ಎಲ್ಲ ರೀತಿಯಿಂದ ಸಿದ್ಧತೆ ನಾವು ಮಾಡ್ತಾಯಿದ್ದೀವಿ. ಒಂದು.